ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, startup career academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಾರ್ಚ್ 28ನೇ ತಾರೀಕಿನಂದು ನಡಿಬೇಕಾಗಿದ್ದಂತಹ ಕೆಎಸ್ ಮೇನ್ಸ್ ಪರೀಕ್ಷೆಗಳನ್ನ ಕಾರಣಾಂತರಗಳಿಂದ ಮುಂದೂಡಲಾಗಿದೆ ಅಂತೇಳಿ ಈಗಷ್ಟೇ ಒಂದು 2-3 ದಿನಗಳ ಹಿಂದೆ KPSC ಒಂದು ನೋಟಿಫಿಕೇಶನ್ ಅನ್ನ ಬಿಡಲಾಗಿತ್ತು. ಅದರ ಪ್ರಕಾರ ಮಾರ್ಚ್ 28ನೇ ತಾರೀಕಿನಿಂದ ನಡಿಬೇಕಾಗಿದ್ದಂತಹ KS mains exam ಏನಿದೆ ಅವುಗಳನ್ನ ಕಾರಣಾಂತರಗಳಿಂದ ಮುಂದೂಡಲಾಗಿದೆ ಅಂತೇಳಿ ನಿಮ್ಗೆ ನೋಟಿಫಿಕೇಶನ್ ಅನ್ನ ಬಿಟ್ಟಿದ್ರು. ಆದ್ರೆ ಈಗ ಆ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಮೇನ್ಸ್ ಎಕ್ಸಾಮ್ ಅನ್ನ ನಡೆಸೋದಾಗಿ ಒಂದು ನೋಟಿಫಿಕೇಶನ್ ಅನ್ನ ಬಿಟ್ಟಿದ್ದಾರೆ. ಆ ಒಂದು ಡೇಟ್ ಯಾವಾಗ, ಯಾವ ದಿನಾಂಕದಂದು ಮೇನ್ಸ್ ಎಕ್ಸಾಮ್ ನಡೀತವೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಹಾಗಿದ್ರೆ ಇಲ್ಲಿ ನೋಡಿ, ಕರ್ನಾಟಕ ಲೋಕಸೇವಾ ಆಯೋಗ ಅಂತ ಇದೆ. ಈ ಒಂದು ನೋಟಿಫಿಕೇಶನ್ ಬಂದಿದ್ದು 27/3/2025ರಂದು. ತಿದ್ದುಪಡಿ ಅಧಿಸೂಚನೆ 2 ಅಂತ ಇದೆ. ಇದರಲ್ಲಿ ನೋಡೋದಾದ್ರೆ 2023-24ನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಗ್ರೂಪ್ ಎ ಮತ್ತು ಬಿ ವೃಂದದ ಒಟ್ಟು 384 ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಪೂರ್ವಭಾವಿ ಮತ್ತು ಮುಖ್ಯ ಪರೀಕ್ಷೆಗಳಿಗೆ ಅಧಿಸೂಚನೆಗಳನ್ನ ಕ್ರಮವಾಗಿ ದಿನಾಂಕ 26/2/2024 ಮತ್ತೆ 13/2/2025ರಂದು ಹೊರಡಿಸಲಾಗಿರುತ್ತದೆ. ದಿನಾಂಕ 13/2/2025ರ ಅಧಿಸೂಚನೆಯಲ್ಲಿ ಮುಖ್ಯ ಪರೀಕ್ಷೆಯನ್ನ ದಿನಾಂಕ 28/3/2025, 29/3/2025, 1/4/2025 ಮತ್ತು 2/4/2025ರಂದು ನಡೆಸಲು ನಿಗದಿಪಡಿಸಲಾಗಿತ್ತು. ಅಂದ್ರೆ ಈ ಒಂದು ಮೇನ್ಸ್ ಎಕ್ಸಾಮ್ಸ್ ಗಳನ್ನ 28ನೇ ತಾರೀಕು, ಮಾರ್ಚ್ 28ನೇ ತಾರೀಕಿನಿಂದ ಈ ಒಂದು ಮೇನ್ಸ್ ಎಕ್ಸಾಮ್ಸ್ ಗಳನ್ನ ನಡೆಸಬೇಕು ಅಂತೇಳಿ KPSC ಅಧಿಸೂಚನೆಯಲ್ಲಿ ಹೊರಡಿಸಲಾಗಿತ್ತು. ಕಾರಣಾಂತರಗಳಿಂದ ಮುಖ್ಯ ಪರೀಕ್ಷೆಯನ್ನ ಮುಂದೂಡಿ ಪ್ರಕಟಣೆಯನ್ನ ಹೊರಡಿಸಲಾಗಿತ್ತು. ಈಗಷ್ಟೇ 2-3 ದಿನಗಳ ಹಿಂದೆ ಈ ಒಂದು ಮೇನ್ಸ್ ಎಕ್ಸಾಮ್ ಅನ್ನ ಮುಂದೂಡಿಕೆ ಮಾಡಲಾಗಿದೆ ಅಂತೇಳಿ ನಿಮ್ಗೆ ನೋಟಿಫಿಕೇಶನ್ ನೀಡಲಾಗಿತ್ತು. ಆದ್ರೆ ಪ್ರಸ್ತುತ ಸದರಿ ಮುಖ್ಯ ಪರೀಕ್ಷೆಯ ದಿನಾಂಕವನ್ನ 3/5/2025, 5/5/2025, 7/5/2025 ಮತ್ತು 9/5/2025ರಂದು ನಡೆಸಲು ಮರು ನಿಗದಿಪಡಿಸಲಾಗಿರುತ್ತದೆ. ಅಂದ್ರೆ ನಿಮ್ಗೆ ಮೇ ಮೊದಲನೇ ವೀಕೆ, ಮೊದಲನೇ ವಾರದಲ್ಲಿ ನಿಮ್ಗೆ ಈ ಒಂದು ಮೇನ್ಸ್ ಎಕ್ಸಾಮ್ ಅನ್ನ ನಡೆಸಲಾಗುತ್ತೆ ಅಂತೇಳಿ ಈ ಒಂದು ನೋಟಿಫಿಕೇಶನ್ ಅಲ್ಲಿ ವಿವರವಾಗಿ ನೀಡಲಾಗಿದೆ. ಹಾಗಾಗಿ ನಿಮ್ಮ ಸ್ಟಡಿ ಏನಿದೆ, ನಿಮ್ಮ ಸ್ಟಡಿಯನ್ನ ಮುಂದುವರಿಸಿ ಚೆನ್ನಾಗಿ ಓದ್ಕೊಳ್ಳಿ. ಈ ಒಂದು ಮೇನ್ಸ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಆ ಒಂದು ಸಿಲೆಬಸ್ ಏನಿರುತ್ತೆ ಅನ್ನೋದನ್ನ ನಿಮ್ಗೆ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋ ಈ ಒಂದು ವಿಡಿಯೋದ ಕೊನೆಯಲ್ಲಿ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಬೋದು. ಇಲ್ಲ ಅಂದ್ರೆ ನಮ್ಮ ಚಾನೆಲ್ನ ಪ್ಲೇ ಲಿಸ್ಟ್ಗೆ ಹೋಗಿ ಈ ಒಂದು ವಿಡಿಯೋವನ್ನ ನೋಡಿ ನೀವು ಸ್ಟಡಿ ಮಾಡ್ಬೋದು. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಯಾವುದೇ ರೀತಿಯಾದ ತೀರ್ಪು ಬಂದಿಲ್ಲ. ಈ ಒಂದು ಎಕ್ಸಾಮ್ ಡೇಟ್ ಏನಿದೆ ಅದು ಮತ್ತೆ ಮುಂದೂಡಿಕೆ ಆದ್ರೂ ಆಗ್ಬಹುದು. ಹಾಗಾಗಿ ನಿಮ್ಮ ಸ್ಟಡಿ ಕಂಟಿನ್ಯೂ ಇರಲಿ, ಪ್ರಾಮಾಣಿಕತೆಯಿಂದ ಸ್ಟಡಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.